Hi hello friends, welcome back to my channel. Dasara ವಸ್ತು ಪ್ರದರ್ಶನಕ್ಕೆ ಹೋಗಿ ಬರೋಣ ಅಂತೇಳಿ ದಸರಾ ಆದ ಮಾರನೆಗೆ ಅಕ್ಟೋಬರ್ ಮೂರನೇ ತಾರೀಕು ಹೋಗಿ ಬಂದಿ ಹೋಗಿದ್ವಿ. ಎಷ್ಟು ರಶ್ ಇತ್ತು ಅಂತ ಹೇಳಿದ್ರೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ನಾವು ಮನೆ ಬಿಟ್ಟಿದ್ದು ಫೈವ್ ತರ್ಟಿ ಹಂಗೆ ಬಿಟ್ವಿ. ಅಲ್ಲಿಗೆ ರೀಚ್ ಟ್ರಾಫಿಕ್ ಅಂತೂ ತುಂಬ ಇತ್ತು ಸಿಟಿ ಒಳಗಡೆ. ಸೊ ಅಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಸಿಕ್ಸ್ ಫಿಫ್ಟೀನ್ ಸಿಕ್ಸ್ ಟ್ವೆಂಟಿ ಆಗಿತ್ತು. ಹೋಗಿ ಗೇಟ್ ಹತ್ರ ಎಂಟ್ರಿ ಕೊಡ್ತಿದ್ದಂಗೆ ಇಷ್ಟು ಜನಗಳನ್ನ ನೋಡಿ ನಮಗೆ ಹೆಂಗೆ ಶಾಕ್ ಆಯಿತು ಅಂತಂದರೆ, ಏನಪ್ಪ ಇದು ಜನ ಇಷ್ಟೊಂದು ಅನ್ನಿಸ್ಬಿಡ್ತು. ಮುಂದೆ ಹೋಗೋಕ್ಕೆ ಶಾಕ್ ಆಗೋಯ್ತು. ಅಲ್ಲೇ ನಿಂತ್ಕೊಂಡ್ವಿ ಗೇಟ್ ಹತ್ರ, ಒಂದು ಕಡೆ ನಿಂತ್ಕೊಂಡು ನೋಡಿದ್ವಿ. ಬೇಡ ಇಲ್ಲಿ ಹೋಗೋದು ಬೇಡ, ರಿಟರ್ನ್ ಹೋಗಿ ಕೆ ಆರ್ ಎಸ್ಗೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ಹೊರಟ್ವಿ. ಬಟ್ ನನ್ನ ಮಗ ಅಂತೂ ಇವತ್ತು ಎಕ್ಸಿಬಿಷನ್ಗೆ ಹೋಗಲೇಬೇಕು ಅಂತೇಳಿ ಹಠ ಮಾಡಿ ಮನೆಯಿಂದನೇ ಕರ್ಕೊಂಬಂದಿದ್ದ. ಅವನಿಗೆ ಸಮಾಧಾನ ಆಗ್ತಾಯಿಲ್ಲ. ಏನಿಲ್ಲ ಜನ ಇದ್ರೂ ಪರವಾಗಿಲ್ಲ ಹೋಗೋಣ ಹೋಗೋಣ ಅಂತಲೇ ಇದ್ದ, ಕೋಪ ಮಾಡ್ಕೊಬಿಟ್ಟಿದ್ದ. ನಮ್ಮ ಮನೆಯವ್ರು ಆಮೇಲೆ ಏನು ಮಾಡಿದ್ರು, ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡಿಬಿಟ್ಟು ನಡಿ ಅಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ಹೋಗೋಣ ನಡಿ, ನೋಡಿಬಿಟ್ಟು ಹೆಂಗಾಗುತ್ತೆ ಹಂಗೆ ಹೋಗೋಣ ಅಂತಂದ್ವಿ. ಅವ್ನಿಗೆ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಒಪ್ಕೋತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಮುಂದೆ ಹೋದ್ವಿ. ಆ ಟಿಕೆಟ್ ಕೌಂಟ್ರ್ ಹತ್ರ ಹೋದರೆ ಅಲ್ಲೂ ಫುಲ್ಲು ರಶ್ಶು. ಹಂಗೂ ನಮ್ಮ ಮನೆಯವ್ರು ಹೆಂಗೋ ಮಾಡಿ ಪಾಪ ಟಿಕೆಟ್ ಕೌಂಟ್ರ್ ಹತ್ರ ಹೋಗಿ ಮಧ್ಯದಲ್ಲಿ ಹೆಂಗೋ ನುಗ್ಗಿ ನಿಂತಿದ್ದಾರೆ. ನುಗ್ಗಲಿಲ್ಲ ಅಂದರೆ ಆ ಎರಡು ನಾಲ್ಕು ಲೈನ್ ಮಾಡಿದರು, ಈ ಕಡೆ ಲೈನ್ಗೆ ಮತ್ತೆ ಇನ್ನೊಂದು ಕೌಂಟ್ರ್ ಓಪನ್ ಮಾಡಿದ್ರಂತೆ ಟಿಕೆಟ್ಗೆ. ಸೊ ಹಾಗೆ ಹೋಗಿದ್ರಿಂದ ತಕ್ಷಣಕ್ಕೆ ಓಡೋಗಿದ್ರು, ಅಂದರೆ ಅರ್ಧದಲ್ಲಿ ಸಿಕ್ತು. ಹಂಗೂ ಟಿಕೆಟ್ ತೊಗೊಂಬಂದರು. ಟಿಕೆಟಲ್ಲೇನು ವ್ಯತ್ಯಾಸ ಇರಲಿಲ್ಲ, ಪ್ರೈಸ್ ಆ್ಯಸ್ ಯೂಶ್ವಲ್ ಎಲ್ಲ ಇಯರ್ ಇರೋಂಗೆ ಪ್ರೈಸ್ ಇತ್ತು. ಹಂಗೂ ಟಿಕೆಟ್ ಸಿಕ್ತು, ತೊಗೊಂಬಂದರು. ಒಳಗೆ ನಾವು ಎಂಟ್ರಿ ಕೊಡೋ ಅಷ್ಟರಲ್ಲಿ ಆಗಿತ್ತು ಒಂದು ಸೆವೆನ್ ಫೈವ್ ಆಗಿತ್ತು. ಲೈಟಿಂಗ್ಸ್ ಎಲ್ಲ ಆನ್ ಆಯಿತು, ತುಂಬ ಚೆನ್ನಾಗಿತ್ತು. ಈ ಬಸವಣ್ಣಂದೆಲ್ಲ ಈ ಸರಿ ಮಾಡಿದ್ದು ಇದು ತುಂಬಾ ಚೆನ್ನಾಗಿತ್ತು ಅದು. ಅದ್ರ ಮೇಲೆಲ್ಲ ನಿಂತು ಫೋಟೋ ತೆಗೆಸ್ಕೊತಾಯಿದ್ರು, ಬೈತಾಯಿದ್ರು ಬೇರೆಯವ್ರಿಗೆಲ್ಲ. ಸೊ ನಾವು ವಿಡಿಯೋ ಮಾಡ್ಕೊಂಡು ಅಷ್ಟೇ ಬಂದೆ. ಇನ್ನು ಮುಂದೆ ಬರೋದು ಇಲ್ಲಿ ರಾಜಸ್ಥಾನದು ಪಿಕಲ್ ಇತ್ತು, ಅಂದರೆ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಇಡ್ತಾರೆ ರಾಜಸ್ಥಾನದವರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕಾಲು ಕೆ ಜಿ ನೂರು ರೂಪಾಯಿ. ಅಲ್ಲಿ ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಟೇಸ್ಟ್ ಮಾಡೋಕ್ಕೂ ಕೊಡ್ತಾ ಇರ್ತಾರೆ. ಅಲ್ಲಿ ಮುಗಿಸ್ಕೊಂಡು ಮುಂದೆ ಹೋಗೋದೆ ಎಲ್ಲ ಸ್ಟಾಲ್ಗಳು ಫುಲ್ ರಶ್ ಇತ್ತು. ಅಂದರೆ ಜನ ಅಷ್ಟಿದ್ರಲ್ಲ, ರಶ್ ಇತ್ತು ಸ್ಟಾಲ್ಗಳೆಲ್ಲ. ಸೊ ನಾವು ಯಾವ ಸ್ಟಾಲ್ಗೂ ಹೋಗಲಿಲ್ಲ, ಅಂದರೆ ಏನು ತೊಗೋಬೇಕು ಅನ್ನೋ ಪರ್ಚೇಸ್ ಏನು ಇರಲಿಲ್ಲ. ಹೋಗ್ತಾ ಯಾವ್ದಾದ್ರು ಇಷ್ಟ ಆದರೆ ನೋಡೋಣ ಅಂತ ಹೋದ್ವಿ. ಬಟ್ ನೋಡ್ಕೊ ನೋಡೋ ಹೋಗೋದಕ್ಕೆ ರಶ್ ಇದ್ರಲ್ಲ, ಸೊ ಯಾವುದಕ್ಕೂ ನುಗ್ಗಲಿಲ್ಲ ನಾವು. ಇದೊಂದು ಅಂಗಡಿ ಮೊಬೈಲ್ ಶಾಪು ಕವರ್ದು ಖಾಲಿ ಇತ್ತು. ನಮ್ಮ ಮನೆಯವ್ರು ಹೋಗಿ ನೋಡಿದ್ರು, ಬಟ್ ಅವ್ರಿಗೂ ಸಿಗಲಿಲ್ಲ ಇಷ್ಟ ಆಗಿದ್ದು, ಬಂದರು. ಇನ್ನು ನನ್ನ ಮಗ ಇಲ್ಲಿ ಬಂದು ಏನೋ ಟಾಯ್ಸ್ ತೊಗೊಂಡ. ಹಾಗೆ ಮುಂದೆ ಬರೋದೆ ಇಲ್ಲಿ ಸನ್ ಗ್ಲಾಸಸ್ ಮಾರ್ತಾಯಿದ್ರು. ನನ್ನ ಮಗಳು ನೋಡ್ಬಿಟ್ಟು ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮಗನೂ ಬೇಕು ಅಂತ ಮಗಂಗೊಂದು ಅವಳಿಗೊಂದು ಕೊಡಿಸ್ರು. ಅವಳ್ದೊಂದು ಐವತ್ತು ರೂಪಾಯಿ, ಅವನದೊಂದು ನೂರು ರೂಪಾಯಿ ಅಷ್ಟೇ. ಇಬ್ಬರು ಒಂದೊಂದು ತೊಗೊಂಡ್ರು.
ಅವಳಂತೂ ಗ್ಲಾಸ್ ಹಾಕೊಂಡ್ಬಿಟ್ರೆ ಹೆಂಗೆ ಸ್ಟೈಲ್ ತೆಗೆಯೋದೇ ಇಲ್ಲ, ಇನ್ನು ಮತ್ತೆ ಆಚೆ ಗ್ಲಾಸ್ನ ಬಿಡೋದೇ ಇಲ್ಲ, ಹಂಗೆ ಹಾಕ್ಕೊಂಡಿರ್ತಾಳೆ ನನ್ನ ಮಗಳು. ಇನ್ನು ಮುಂದೆ ಹೋಗೋದೇ ಅಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ವಾಟರ್ ಮ್ಯೂಸಿಕಲ್ದು ಲೈಟ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಅಂದರೆ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇನ್ನೂ ಅಂದರೆ ಇನ್ನೊಂದು ಟೆನ್ ಮಿನಿಟ್ಸ್ ಏನೋ ಇತ್ತು. ಸೊ ಹಾಗಾಗಿ ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಸ್ಟಾರ್ಟ್ ಆಗಲಿ ಅಂತೇಳಿ. ಫುಲ್ ಜನ ನಿಂತುಬಿಟ್ಟಿದ್ರು ಮುಂದಗಡೆ. ನಮಗೆ ಮುಂದಗಡೆ ಹೋಗೋದಕ್ಕೆ ಜಾಗ ಸಿಗಲಿಲ್ಲ. ಸೊ ಹಿಂದಗಡೆನೇ ನಿಂತ್ಕೊಂಡ್ವಿ. ಅಲ್ಲಿ ಒಂದು ಕಲ್ಲು ಥರ ಇತ್ತು, ಆ ಕಲ್ಲು ಮೇಲೆ ನಿಂತ್ಕೊಂಡು ಸ್ವಲ್ಪ ಹೈಟ್ ಆಗುತ್ತಲ್ಲ ನೋಡೋಣ ಅಂತೇಳಿ ಅಲ್ಲೇ ನಿಂತ್ಕೊಂಡ್ವಿ. ಸ್ಟಾರ್ಟ್ ಆಯಿತು. ಎರಡು ಸಾಂಗಿಗೇನೋ ಪ್ಲೇ ಮಾಡ್ತಾರೆ, ಅಂದರೆ ಒಂದು ಹಾಫ್ ಆನ್ ಅವರ್ ಒಳಗೆ ಮುಗಿಸ್ಬಿಡ್ತಾರೆ. ಸೆವೆನ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ರೆ ಏಯ್ಟ್ ಓ ಕ್ಲಾಕ್ಕೆಲ್ಲ ಮುಗಿಸ್ಬಿಡ್ತಾರೆ ಅಷ್ಟೇ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಕೊಡೋದು. ಬಟ್ ತುಂಬ ಚೆನ್ನಾಗಿತ್ತು. ಮ್ಯೂಸಿಕಲ್ ಲೈಟು ಕೆ ಆರ್ ಎಸ್ಸಲ್ಲಿ ನೋಡಿದ್ವಿ, ಅದೇ ಥರ ಈ ಸತಿ ಇಲ್ಲಿ ಎಕ್ಸಿಬಿಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಮಾತ್ರ ಅದನ್ನು ನೋಡೋದಕ್ಕೆ. ಜನ ಎಲ್ಲ ಅದಕ್ಕೆ ಅಂತಲೇ ಏಳು ಗಂಟೆಯಿಂದಲೇ ನಿಂತ್ಕೊಂಡ್ಬಿಟ್ಟಿರ್ತಾರೆ ಜನ ಎಲ್ಲ ನೋಡೋದಕ್ಕೆ ಅಂತೇಳಿ. ಅದನ್ನು ಮುಗಿಸ್ಕೊಂಡು ಮುಂದೆ ಮೂವ್ ಆಗ್ತಾರೆ. ಆಮೇಲೆ ಅಲ್ಲಿ ಎದುರುಗಡೆ ನೇಪಾಳಿದೊಂದು ಟೆಂಪಲ್ ಇದೆಯಲ್ಲ, ಅದು ಅಷ್ಟೇ ಈ ಸರಿ ಹೊಸ್ದಾಗಿ ಮಾಡಿದರು. ಹೀಗೆ ಸುಮಾರನ್ನ ಹೊಸ್ತು ಹೊಸ್ದಾಗಿ ಎಲ್ಲೆಲ್ಲ ಮಾಡಿದರು, ಚೆನ್ನಾಗಿತ್ತು ಮಾತ್ರ. ಇನ್ನು ಇದು ಮುಗಿಸ್ಕೊಂಡು ನಾವು ಲೈಟ್ ಮುಗಿಸ್ಕೊಂಡು ಮುಂದೆ ಹೋದ್ವಿ. ಮುಂದೆ ಹೋಗೋದೇ ನೋಡಿ, ಇದು ನವಿಲ್ದೊಂದು ಚೆನ್ನಾಗಿ ಮಾಡಿದರು ಪಿಕಾಕೋದು. ಇನ್ನು ವಾಟ್ರದ್ದು ಮ್ಯೂಸಿಕಲ್ ವಾಟ್ರದೆಲ್ಲ ಲೈಟ್ ಆಫ್ ಆದಮೇಲೆ ನೋಡಿ ಈ ಥರ ವ್ಯೂ ಕಾಣಿಸ್ತಾ ಇತ್ತು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಎಂಟ್ರೆನ್ಸ್ ಗೇಟಿಂದ ಹಿಡಿದು, ಅಂದರೆ ನಾವು ಹಿಂದೆ ಇದ್ದೀವಲ್ಲ ಅಲ್ಲಿಂದ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಈ ಮರಕ್ಕೆ ಲೈಟಿಂಗ್ಸ್ಗಳು ಹಾಕಿದ್ರಲ್ಲ, ಅದೇ ವೆರಿ ಅಟ್ರಾಕ್ಟಿವ್ ಆಗಿದ್ದಿದ್ದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಲೈಟಿಂಗ್ಸ್ ಎಲ್ಲ ಸುಮಾರು ಚೇಂಜಸ್ ಮಾಡಿ ಹೊಸದೆಲ್ಲ ಹಾಕಿದ್ರು ನೋಡಿ. ಇದೊಂದು ಹೊಸದಿತ್ತು. ಎಷ್ಟೋ ಎಲ್ಲೆಲ್ಲೋ ಸುತ್ತಿಸುತ್ತೆ ಇದು, ಎಷ್ಟೋ ರೌಂಡ್ ಓಡಿಸುತ್ತೆ. ಕೇಳೋಕೆ ಹೋಗಲಿಲ್ಲ, ಟಿಕೆಟ್ ಎಲ್ಲಿ ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ, ಅದನ್ನು ನಾವು ಓಡಾಡಿಸ್ತಾ ಇರೋದು. ಮತ್ತು ಇಲ್ಲಿ ಮುಂದೆ ಬರೋದೇ ಒಂದು ಬಸ್ ಇತ್ತು. ಈ ಬಸ್ಸಲ್ಲಿ ಎಜುಕೇಷನ್ ಪರ್ಪಸ್ಗೋಸ್ಕರ ನೋಡೋದಾದರೆ ಎಷ್ಟೊಂದು ಯುಟಿಲೈಸ್ ಆಗುವಂಥದ್ದು ಇನ್ಫಾರ್ಮೇಷನ್ಗಳನ್ನ ಇತ್ತು ಇದರಲ್ಲಿ. ಈ ಕಡೆನೂ ಇದೆ, ಆ ಕಡೆನೂ ಇದೆ, ಮತ್ತು ಒಳಗಡೆನೂ ಇತ್ತು, ಬಸ್ ಒಳಗಡೆನೂ. ಬಸ್ ಒಳಗಡೆನೂ ನಾನು ನಾನು ಹೋಗಲಿಲ್ಲ, ನನ್ನ ಮನೆಯವರು ಮತ್ತು ಹಸ್ ಮನೆಯವರು ಮತ್ತು ಮಗ ಹೋಗಿದ್ದರು. ಇನ್ನು ನಾನು ಮಗಳಿದ್ಲಲ್ಲ, ಅವಳನ್ನ ನೋಡ್ಕೋಬೇಕಲ್ಲ, ಸೊ ಒಳಗೆಲ್ಲ ಹೋಗಲಿಲ್ಲ. ಮತ್ತು ಮಕ್ಕಳಿರೋದ್ರಿಂದ ಇದನ್ನೆಲ್ಲ ಓದೋದಕ್ಕೂ ಆಗಲಿಲ್ಲ. ಓದಿದ್ರೆ ಇನ್ಫಾರ್ಮೇಷನ್ಗಳಿತ್ತು ಇದರಲ್ಲೆಲ್ಲ, ಮಕ್ಕಳಿಗೆ ತಿಳುವಳಿಕೆ ಆಗೋವಂಥದ್ದೆಲ್ಲ ಇತ್ತು. ಓದೋ ಮಕ್ಕಳಿಗೆ ಆಗಲೇ ಇಲ್ಲ, ಓದೋದಕ್ಕೆ ಟೈಮ್ ಆಗಲಿಲ್ಲ. ಇನ್ನು ಮುಂದೆ ಬರೋದೇ ಐಸ್ ಕ್ರೀಮ್ ಅಂಗಡಿಗೆ ಹೋಗ್ಬಿಟ್ಟು ಮಗಳು ಐಸ್ ಕ್ರೀಮ್ ಬೇಕು ಅಂತೇಳಿ ಇಬ್ಬರು ಒಂದೊಂದು ತೊಗೊಂಡ್ರು. ಇನ್ನು ನಾನು ಮನೆಯಿಂದ ಸ್ವಲ್ಪ ತಿಂಡಿ ತೊಗೊಂಡೋಗಿದ್ದೆ, ಅಲ್ಲಿ ಕಾಸ್ಟ್ಲಿ ಇರುತ್ತೆ ಅಂತೇಳಿ. ಬಟ್ ಅದನ್ನು ಯಾರೂ ಮುಟ್ಟಲಿಲ್ಲ ನೋಡಿ. ನಮ್ಮ ಮನೆಯವರು ಹೊರಗಡೆ ಚುರುಮುರಿ ತೊಗೊಂಡು ತಿಂದರು, ಒಂದು ಚುರುಮುರಿಗೆ ಐವತ್ತು ರೂಪಾಯಿ ಅಲ್ಲಿ. ಇನ್ನು ಹಾಗಿದ್ದೆ ಹಂಗೆ ಮುಗಿಸ್ಕೊಂಡು ಮುಂದೆ ಇಲ್ಲೊಂದು ಯಾವುದು ಇದಿತ್ತು.
ಇಂಡಸ್ಟ್ರಿಯಲ್ ಮ್ಯೂಸಿಯಂ ಇತ್ತು. ಸೊ ಅದರೊಳಗಡೆ ಹೋದ್ವಿ. ಅದರೊಳಗಡೆ ಹೋಗೋದೇ ಪ್ರತಿ ವರ್ಷ ನಾನು, ಅಂದರೆ ನಾನು ಡೆಲಿವರಿಗಿಂತ ಮುಂಚೆ ವರ್ಕ್ ಮಾಡ್ತಿದ್ದೆನಲ್ಲ ಸಿಪೇಟ್ ಅವರು, ಸಿಪೇಟ್ ಕಾಲೇಜವರು ಪ್ರತಿ ವರ್ಷ ಇಲ್ಲಿ ಒಂದು ಸ್ಟಾಲ್ ಹಾಕ್ತಾರೆ. ಅಂದರೆ ಇನ್ಫಾರ್ಮೇಷನ್ ಪರ್ಪಸ್ಗೋಸ್ಕರ ಪ ಹಾಕಿದ್ರು. ಸೊ ನನ್ನ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋ ಅಂತ ನನ್ನ ಕೊಲೀಗ್ಗೆ ಈ ಸ ಇವತ್ತು ಡ್ಯೂಟಿಗೆ ಹಾಕಿದ್ರು. ಸೊ ಅವರು ಸಿಕ್ಕಿದ್ರು, ಅವ್ರನ್ನೂ ಮೀಟ್ ಮಾಡಿಕೊಂಡು ಖುಷಿ ಆಯಿತು. ಮುಂದೆ ಹೋದ್ವಿ. ಮುಂದೆ ಹೋಗೋದೇ ನೋಡಿ ಈ ತೊಟ್ಲಿಗೆಲ್ಲ ಈ ಸತಿ ಲೈಟಿಂಗ್ಸ್ ಹಾಕಿದ್ರಲ್ಲ, ಇದಂತೂ ತುಂಬಾ ಚೆನ್ನಾಗಿತ್ತು, ಅಟ್ರಾಕ್ಟಿವ್ ಆಗಿತ್ತು ಲೈಟಿಂಗ್ಸು. ನನ್ನ ಮಗಳಂತೂ ಆ ಲೈಟಿಂಗ್ಸ್ನೆಲ್ಲ ನೋಡಿಬಿಟ್ಟು ಅಲ್ಲಿ ಕರ್ಕೊಂಡೋಗು ಅಲ್ಲಿ ಕರ್ಕೊಂಡೋಗು ಅಂತ ಇದ್ಲು. ಸೊ ಏನಾರು ಆಟಾಡ್ಸೋಣ ಅಂತ ಹೋದ್ವಿ ಮಕ್ಕಳಿಗಿಬ್ಬರಿಗೂ. ಬಟ್ ಅಲ್ಲಿ ಎಲ್ಲ ಕೌಂಟ್ರಲ್ಲೂ, ಅಂದರೆ ಎಲ್ಲ ಆಟದಲ್ಲಿ ಕೌಂಟ್ರ್ಗಳಲ್ಲೂ ಟಿಕೆಟ್ಗೆ ತುಂಬ ಜನ ರಶ್ ಇರ್ತಿದ್ರು. ಅಲ್ಲೇ ನಿಂತ್ಕೋಬೇಕಾಗಿತ್ತು ಒಂದು ಟ್ವೆಂಟಿ ಮಿನಿಟ್ಸು. ಸೊ ನಾವು ರಶ್ ಇಲ್ದಿರೋ ಕಡೆ ಯಾವ್ದಾರು ಒಂದು ಆಟ ಆಡ್ಸೋಣ ಅಂತೇಳಿ ಮುಂದೆ ಮುಂದೆ ಹೋಗ್ತಾನೆ ಇದ್ವಿ. ಹಂಗೂ ಕೊನೆಗೊಂದು ಸಿಕ್ತು ನೋಡಿ. ಇದೇನೆ ಇಲ್ಲಿ ಒಂದು ಟೆನ್ ಮಿನಿಟ್ಸ್ ಆಯಿತು ಟಿಕೆಟ್ಗೆ. ನಾವಿಬ್ಬರು ತೊಗೊಂಡು, ಹಸ್ಬೆಂಡ್ ಬರಲ್ಲ, ನೀವಿಬ್ಬರು ಹೋಗು, ಅವಳು ಆಟ ಮಾಡ್ತಾಳಲ್ಲ ಹೋಗಿ ಆಟ ಆಡ್ಸ್ಕೊಂಬ ಅಂತಂದರು. ಬಂದ್ವಿ. ಈಗ ಅವಳ ಎಕ್ಸೈಟ್ಮೆಂಟ್ ನೋಡಿ ಹೆಂಗೆ ಕಿರ್ಚ್ತಾಳೆ ಅಂತ ಆಟದಲ್ಲಿ, ಅದನ್ನು ನೀವೇ ನೋಡ್ಬೇಕು ಎಷ್ಟು ಕಿರ್ಚಿ ಎಷ್ಟು ಎಂಜಾಯ್ ಮಾಡ್ತಾರೆ. ಎರಡು ವರ್ಷದ ಮಗುನ ಬಿಡಲ್ಲ ಅಂದರು, ಹಾಗೂ ನಾನು ಕರ್ಕೊಂಬಂದು ಕೂರಿಸ್ಕೊಂಡು ನೋಡಿದ್ರಲ್ಲ ಹೆಂಗೆ ಕಿರ್ಚ್ತಾ ಇದ್ದಾಳೆ ಅಂದರೆ, ಅದು ಸ್ವಲ್ಪ ಸ್ಪೀಡಾಗೆ ಹೋಗ್ತಿತ್ತು ಟ್ರೈನು, ನನಗೆ ಭಯ ಆಗ್ತಾಯಿತ್ತು. ಬಟ್ ಅವಳಂತೂ ಕಿರ್ಚಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು ಅವ್ರ ಅಣ್ಣನ ಜೊತೆ ಸೇರಿಕೊಂಡು. ತುಂಬ ಎಂಜಾಯ್ ಮಾಡಿದ್ಲು ಮಾತ್ರ, ಸುಮ್ಮನೆ ಕೂತಿದ್ಲು. ಅದು ಮುಗಿಸ್ಕೊಂಡು ಬರೋದೇ ನೋಡಿ ಮತ್ತೆ ತೋರಿಸ್ತಾ ಇದ್ದಾಳೆ ನಂಗೆ ಅದು ಆಡಿಸು ಅಂತ. ಅವ್ರ ಅಪ್ಪನ ಹತ್ರ ಕೇಳಿದ್ರೆ ಹೇಳ್ತಾಳೆ, ಕೈ ತೋರಿಸ್ತಾಳೆ, ಅದನ್ನು ಅದನ್ನು ಆಡಿಸಿ ಇದನ್ನು ಆಡಿಸಿ ಅಂತ ನೋಡ್ಕೊಳ್ಳಿ ಹಂಗೇನೆ ನೋಡಿ, ಅದನ್ನು ತೋರಿಸ್ತಾಳೆ ಇದನ್ನು ತೋರಿಸ್ತಾಳೆ. ಸೊ ಅವಳಿಗಂತೂ ತುಂಬಾ ಇಷ್ಟ ಆಗೋಯ್ತು ಕಲ್ ಕಲರೆಲ್ಲ ಇರೋದೆಲ್ಲ. ಸೊ ಮಗನಿಗೂ ಯಾವುದೂ ಆಡಿಸ್ಲಿಲ್ಲ, ಅದೊಂದೇ ಆಟ ಆಡಿಸಿದ್ದು ಪಾಪ. ಆದರೆ ರಶ್ ಇತ್ತಲ್ಲ, ಇನ್ನೊಂದು ದಿನ ಕರ್ಕೊಂಬರ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಈ ಥರದ್ದೆಲ್ಲ ಆಟಗಳು ಕಮ್ಮಿ ರಶ್ ಇರಲಿಲ್ಲ ಅಷ್ಟು. ಸೊ ಹಾಗಾಗಿ ಈ ಥರ ಆಟಗಳೊಂದೆರಡು ಆಟ ಆಡಿಸ್ಬಿಟ್ಟು ಇನ್ನು ರಿಟರ್ನ್ ಹೋಗೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಆಲ್ರೆಡಿ ಅನೌನ್ಸ್ ಮಾಡ್ತಾಯಿದ್ರು, ಅದೆಲ್ಲ ಚೆನ್ನಾಗಿದೆ. ಯಾರು ತಪ್ಪಿಸ್ಕೊಂಡ್ರೆ ಅನೌನ್ಸ್ ಮಾಡೋದು, ಅಥವಾ ಲೇಟ್ ಆದರೆ ಟ್ರಾಫಿಕ್ ಜಾಮ್ ಆಗಿದೆ ಬೇಗ ಹೋಗಿ ಹೆಸರುಕೊಳ್ಳಿ, ಇದೆಲ್ಲ ಅನೌನ್ಸ್ ಚೆನ್ನಾಗಿತ್ತು ಮಾಡ್ತಾಯಿದ್ರು. ನಾವು ಇನ್ನೂ ಲೇಟ್ ಆಯ್ತಲ್ಲ ಅಂತೇಳಿ ಅಲ್ಲಿಂದ ಹೊರಟ್ವಿ. ಹತ್ತೂವರೆ ನಾವು ಅಲ್ಲಿ ಬಿಟ್ಟಾಗ. ಇನ್ನು ಮನೆಗೆ ಹೋಗಿ ತಲುಪೋಷ್ಟರಲ್ಲಿ ಹನ್ನೊಂದು ಕಾಲು ಆಗಿತ್ತು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ.